ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶಿವರೂಪಿ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋನಲ್ಲಿ ಶ್ರೀ ಶಿರಸಂಗಿ ಕಾಳಿಕಾದೇವಿ ದೇವಸ್ಥಾನಕ್ಕೆ ಯಾವ ರೀತಿ ಹೊರಡೋದು ತಿಳಿಸ್ಕೊಡ್ತಿದ್ದೀನಿ ನೋಡಿ.
ದೇವರು ಪರಂಜ್ಯೋತಿ ಕಂಟಿದೆ ಲಿಂಗಯ್ಯ ನಿಮ್ಮ ನಂಬಿದ ಭಕ್ತರನ್ನು ಕಂದನಂತೆ ಕಾಯ ದೇವಾ ಸಿದ್ದಯ್ಯ ಸ್ವಾಮಿ ಬನ್ನಿ.
ಶ್ರೀ ಕಾಳಿಕಾದೇವಿ ದೇವಸ್ಥಾನ ಈ ರೀತಿ ಜಾಗೃತವಾಗಿ ತಾಯಿ ನೆಲೆಸಿರುವಂಥ, ಪವಾಡ ಮಾಡಿರುವಂಥ ಸ್ಥಳ, ಅಲ್ಲಿ ಆಕೆಯ ಪುರಾತನ ದೇವಸ್ಥಾನ ಇದೆ ಅಂತ ತಿಳಿದು ನಮಗೆ ಬಹಳ ಖುಷಿ ಆಯಿತು. ಹಾಗೆ ನಾವು ಅಲ್ಲಿ ಖಂಡಿತ ಹೋಗ್ಲೇಬೇಕು ಅಂತೇಳಿ ಆ ಕಾಲ ಕೂಡ ಬಂದಿತ್ತು. ಕಳೆದ ವಾರ ನಾವು ಹೋಗಿ ಬಂದ್ವಿ. ನಿಮಗೂ ಕೂಡ ತಿಳಿಸ್ಕೊಡೋಣ ಯಾವ ರೀತಿ ಅಲ್ಲಿ ಹೋಗಿ ಬರುವಂಥದ್ದು. ನಾವು ಮೈಸೂರಿನಿಂದ ಹೊರಟಿದ್ದು, ನಾವು ಟ್ರೈನ್ ಮುಖಾಂತರ ಹೊರಟ್ವಿ. ಓನ್ ವೆಹಿಕಲ್ ಅಲ್ಲಿ ಕೂಡ ಹೊರಡ್ಬೋದು.
ನಾವು ಮೊದಲಿಗೆ ಮೈಸೂರಿಂದ Dharwad ಗೆ ಹೋಗಿ savadatti ಲಿ ಶ್ರೀ ರೇಣುಕಾದೇವಿ ಎಲ್ಲಮ್ಮನ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಿದೆ ಶಿರಸಂಗಿ ಕಾಳಿಕಾದೇವಿ ದೇವಸ್ಥಾನಕ್ಕೆ.
ನಾವು ಮೈಸೂರಿನಿಂದ ಟ್ರೈನ್ ಮುಖಾಂತರ Dharwad ಗೆ ತಲುಪಿದ್ವಿ. belagavi ಎಕ್ಸ್ಪ್ರೆಸ್ ಟ್ರೈನು ರಾತ್ರಿ ಹೊರಡುತ್ತೆ. ಬೆಳಗ್ಗೆ ಮಾರ್ನಿಂಗು ಆರು ಏಳು ಗಂಟೆಗೆ Dharwad ಸ್ಟೇಷನ್ ತಲುಪಿದ್ವಿ. ಅಲ್ಲಿ ಇಳಿದಾಗ ಮುಂದೆ ಆಟೋ ಸ್ಟ್ಯಾಂಡಲ್ಲಿ Dharwad ನ್ಯೂ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೋದು, ಅಥವಾ ಬಸ್ಸಸ್ ಇದೆ. ಅಲ್ಲಿಂದ ಒಂದು ಕಾಲು ಗಂಟೆ Dharwad ನ್ಯೂ ಬಸ್ ಸ್ಟ್ಯಾಂಡ್ಗೆ ನೀವು ಹೋಗ್ಬೇಕಾಗುತ್ತೆ. ಅಲ್ಲಿ ನಿಮಗೆ ನೇರವಾಗಿ ಶಿರಸಂಗಿ ಬಸ್ಸಸ್ ಸಿಗುತ್ತೆ, ರಾಮದುರ್ಗ ಬಸ್ ಸಿಗುತ್ತೆ. ಹಾಗೆ ನಿಮಗೆ savadatti ಆದ ನಂತರ ಮುಂದಿನ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಪ್ರಯಾಣ ನಿಮಗೆ ಶಿರಸಂಗಿ ಸಿಗುತ್ತೆ. ಶಿರಸಂಗಿ ಊರಿನಲ್ಲಿ ನೀವು ಇಳ್ಕೊಂಡಾಗ ಅಲ್ಲಿ ಆಟೋಗಳು ಸಿಗುತ್ತೆ. ದೇವಸ್ಥಾನ ಅಲ್ಲಿಂದ ಒಂದೂವರೆ ಕಿಲೋಮೀಟರ್ ಇದೆ. ಆಟೋ ಒಬ್ರಿಗೆ ಹತ್ತು ರೂಪಾಯಿ ಆಗುತ್ತೆ. ಓನ್ ವೆಹಿಕಲ್ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ದೇವಸ್ಥಾನದ ಗೂಗಲ್ ಮ್ಯಾಪ್ ಲಿಂಕ್ ಲೊಕೇಶನ್ ಕೊಟ್ಟಿರ್ತೀನಿ, ನೀವು ಕ್ಲಿಕ್ ಮಾಡಿ. ನಾವು ಅಲ್ಲಿಂದ ಆಟೋದಲ್ಲಿ ದೇವಸ್ಥಾನಕ್ಕೆ ತಲುಪಿದಾಗ ಅಂಗಡಿಗಳಿದೆ, ಹಾಗೆ ನಮಗೆ ಉಳ್ಕೊಳ್ಳೋಕ್ಕೆ ದೇವಸ್ಥಾನದಲ್ಲೂ ವ್ಯವಸ್ಥೆ ಇದೆ. ಆ ತುಂಬಾ ಚೆನ್ನಾಗಿದೆ. ಏನು ನಿಮ್ಮಲ್ಲಿ ಆಧಾರ್ ಕಾರ್ಡ್ ಏನು ತಗೊಂಡೋಗಿರ್ತೀರಾ ಟ್ರಾವೆಲ್ ಮಾಡುವಾಗ, ಆಧಾರ್ ಕಾರ್ಡ್ ತೋರಿಸಿ ನೀವು ಅಲ್ಲೇ ದೇವಸ್ಥಾನದ ರೂಮ್ನ ತಗೊಬೋದು. ನಾವು ಮೊದಲು ರೂಮ್ನ ತಗೊಂಡ್ವಿ, ಹಾಗೆ ತಾಯಿ ದರ್ಶನವನ್ನ ನಾವು ಮಾಡಿದ್ವಿ. ನಮ್ಗೆ ಬಹಳ ಖುಷಿ ಆಯ್ತು ಮೊದಲನೇ ಬಾರಿ ನೋಡಿದಾಗ.
ಒಳಗಡೆ ದೇವಸ್ಥಾನ ಇರೋದ್ರಿಂದ, ತಾಯಿ ಇರೋದ್ರಿಂದ ಯಾವುದೇ ರೀತಿ ಟಾಯ್ಲೆಟ್ ವ್ಯವಸ್ಥೆಗಳು ಕೂಡ ಇರೋದಿಲ್ಲ.
ಹೌದು,
ಹೊರಗಡೆ ಇರುತ್ತೆ, ಆರಾಮಾಗಿ ಅಲ್ಲಿ ಮುಗಿಸ್ಕೊಬಂದು ನಾವು ಇಲ್ಲಿ ಫ್ರೆಶ್ ಅಪ್ ಆಗಿ ಬರ್ಬೋದು.
ಅಲ್ಲಿ ದೇವಸ್ಥಾನ ದರ್ಶನ ಮಾಡಿದಾಗ ನಮ್ಗೆ ಬಹಳ ಮೈ ರೋಮಾಂಚನ ಆಯ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ದೇವಿ ನೋಡದೆ ಒಂದು ನಿಜಕ್ಕೂ ನಾವು ವರ್ಣಿಸಕ್ ಆಗಲ್ಲ. ಖಂಡಿತ ನೀವು ಅಲ್ಲಿ ಆ ಹೋಗಿ ನೀವೇ ಸ್ವತಃ ಅನುಭವ ಪಡ್ಕೊಬೇಕು ಅಂತಾನೆ ನಾವು ಹೇಳ್ಬೇಕು. ತಾಯಿ ಶಿರಸಂಗಿ ಕಾಳಿಕಾದೇವಿ ಅಮ್ಮ ಇದ್ದಾರೆ, ಹಾಗೆ ಶ್ರೀ ಕಮಟೇಶ್ವರ ಸ್ವಾಮಿ ಇರುವಂತದ್ದು ಲಿಂಗ ಇದೆ. ಹಾಗೆ ಎದುರುಗಡೆನೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಇದೆ. ದೇವಶಿಲ್ಪಿಯಿಂದನೇ ನಿರ್ಮಾಣ ಆಗಿರುವಂತಹ ಎಲ್ಲ ಪುರಾತನವಾದ ಆ ಶಿಲ್ಪ ಕಲೆಗಳಿದೆ, ಆ ದೇವರ ವಿಗ್ರಹಗಳಿದೆ. ಅದನ್ನ ನೋಡ್ಲಿಕ್ಕೆ ಒಂದು ಸಂತೋಷ ಆಗುತ್ತೆ. ಅಮರ ಶಿಲ್ಪಿ ಶ್ರೀ ಜಕಣಾಚಾರಿ ಅವರ ಆ ಒಂದು ಕೆತ್ತನೆಗಳನ್ನ ನೋಡ್ಬೋದು.
ಕೆತ್ತನೆಗಳನ್ನ ನೋಡ್ಬೋದು.
ಆ ಬಹಳ ಅದನ್ನ ಹೇಳಲಿಕ್ಕಾಗಲ್ಲ.
ನಾವು ಇಲ್ಲಿಂದಾನೇ ಮಡ್ಲಕ್ಕಿಯನ್ನ ತಗೊಂಡೋಗಿರೋದ್ರಿಂದ ಅಲ್ಲೂ ಕೂಡ ನೀವೇನಾರ ಮಡ್ಲಕ್ಕಿ ತಗೊಂಡೋಗಿಲ್ಲ ಅಂದ್ರೆ ಕೊಟ್ಬಿಟ್ಟು ಮಡ್ಲಕ್ಕಿ ಮತ್ತೆ ಅಭಿಷೇಕಕ್ಕೆ ಬರ್ಸೋಂಥದ್ದು. ನಾವು ಮಡ್ಲಕ್ಕಿ ತಗೊಂಡೋಗಿರೋದ್ರಿಂದ ನಾವು ಅಭಿಷೇಕಕ್ಕೆ ಮಾತ್ರ ರೂಪಾಯಿಗಳನ್ನ ಕೊಟ್ಟು ಅಭಿಷೇಕಕ್ಕೆ ಮಾತ್ರ ಬರ್ಸ್ಕೊಂಡಿದ್ದು ಚೀಟಿ. ನೀವು ಸಂಜೆ ಹೋಗಿರ್ತೀರಲ್ಲ, ಅವಾಗ್ಲೇನೆ ಬೆಳಗಿನ ಅಭಿಷೇಕಕ್ಕೆ ಅಥವಾ ಮಡ್ಲಕ್ಕಿಗೆ ನೀವು ಅಲ್ಲೇನೆ ಕೂಡ ಎಂಟ್ರಿ ಮಾಡಿಸ್ಬೋದು. ನಿಮ್ಗೊಂದು ಚೀಟಿಯನ್ನ ಕೊಡ್ತಾರೆ, ಅದನ್ನ ಇಟ್ಕೊಂಡು ಅದ್ರ ಪೂಜೆಗೆ ವ್ಯವಸ್ಥೆಗೆ ಹೋಗ್ಬೋದು.
ಚೀಟಿನ ಬರ್ಸಿ ನಾವು ಕೂಡ ಆ ಅಲ್ಲಿ ಸಿದ್ಧತೆಗೊಂಡ್ವಿ. ಅಲ್ಲೇ ನೀವು ದೇವಸ್ಥಾನದ ಬಳಿ ಸ್ನಾನ ಮಾಡ್ಲಿಕ್ಕೂ ಕೂಡ ವ್ಯವಸ್ಥೆ ಇದೆ, ಅದನ್ನು ಕೇಳಿ ತಿಳ್ಕೊಳ್ಳಿ. ದೇವಸ್ಥಾನದ ಎದುರುಗಡೆನೆ ವೈಟ್ ಕಲರ್ ಬಿಲ್ಡಿಂಗ್ ಇದೆ, ಅಲ್ಲೂ ಕೂಡ ರೂಮ್ಸ್ ಗಳಿದೆ. ಅಲ್ಲಿ ಬಿಸಿನೀರ್ ವ್ಯವಸ್ಥೆ ಇತ್ತು. ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ನಾವು ಆ ಬೇಗ ಐದು ಗಂಟೆಗೆ ಎದ್ದು ನಾವು ಹೋಗಿ ಬಿಸಿನೀರಲ್ಲಿ ಸ್ನಾನ ಮಾಡ್ಕೊಂಡ್ವಿ. ಫ್ರೆಶ್ ಅಪ್ ಆಗಿ ಆ ಬೆಳಗ್ಗೆನೆ ನಾವು ತಾಯಿಯ ಅಭಿಷೇಕ ನಡೀತಾ ಇತ್ತು, ಆ ನಾವು ಬಂದು ಕೂತ್ಕೊಂಡ್ವಿ.
ಅಂದ್ರೆ ಆರೂವರೆ ಏಳು ಗಂಟೆ ಒಳಗಡೆನೆ ಕೊಡ್ಬೇಕು ಸೀರೆನ ತಗೊಂಡೋಗಿ ಮಡ್ಲಕ್ಕಿನ. ಹಾಗಾದ್ರೆ ದೇವಿಗೆ ನೀವು ತಂದಿರುವಂತ ಸೀರೆಗಳನ್ನೆಲ್ಲ ಉಡಿಸ್ತಾರೆ. ಒಬ್ರೇ ಸೀರೆ ಅಂತ ಅಲ್ಲ, ಯಾರ್ಯಾರು ಸೀರೆ ಮಡ್ಲಕ್ಕಿ ತಂದಿರ್ತಾರೆ ಎಲ್ಲಾರ್ ಸೀರೆನೂ ಕೂಡ ದೇವಿ ಮೇಲೆ ಹಾಕಿ ಅಲಂಕಾರ ಮಾಡ್ತಾರೆ. ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ನೀವು ನಿಜಕ್ಕೂ ತಾಯಿಯ ಅಭಿಷೇಕವನ್ನ ನೀವು ಅರ್ಲಿ ಮಾರ್ನಿಂಗು ಫ್ರೆಶ್ ಅಪ್ ಆಗಿ ಬಂದು ಕೂತ್ಕೊಂಡು ಒನ್ ಅವರ್ ನೋಡ್ಬೇಕು ನೀವು. ಇದು ಸ್ವಯಂಭೂ ಅಂತಾನೆ ಹೇಳ್ಬೋದು, ದೇವಶಿಲ್ಪಿ ನಿರ್ಮಾಣ ಅಂತ ಹೇಳ್ಬೋದು. ಅದು ಸುವರ್ಣ ಸಾಲಿಗ್ರಾಮ ಶಿಲೆ ಅಂತ ಹೇಳ್ತಾರೆ. ಅದನ್ನ ಸಾಮಾನ್ಯ ಮಾನವರಂತೂ ಅದನ್ನ ಕೂತ್ಕೊಂಡು ಕೆತ್ತಕ್ಕೂ ಆಗಲ್ಲ, ಅದು ಅಸಾಧ್ಯ, ಅದು ಶೇಪು ಬರಲ್ಲ. ಅದು ನಿಜಕ್ಕೂ ತಾಯಿಯ ಪವಾಡ. ವಿಗ್ರಹ ಈಗ ತಾನೇ ಕೆತ್ತಿ ಮಾಡಿರುವಂತೆ ಇದೆ, ಸಾವಿರಾರು ವರ್ಷ ಆದ್ರೂ ಕೂಡ. ಆ ನಿಜಕ್ಕೂ ಅದನ್ನ ಕೇವಲ ಬಾಯಲ್ಲಿ ಹೇಳಲಿಕ್ಕಾಗಲ್ಲ. ತಾಯಿಯ ಆ ವರ್ಣನೆ, ಆ ರೂಪನ ನೀವು ನಿಜಕ್ಕೂ ಕೂಡ ಅಲ್ಲೇ ಆ ನೀವು ನೋಡ್ಬೇಕು ಕಣ್ಣಾರೆ ಅಂತಾನೆ ಹೇಳ್ತೀವಿ ಸ್ನೇಹಿತರೆ.
ಅಭಿಷೇಕ ಆದ ನಂತರ ನಮ್ಗೆ ಸಂಕಲ್ಪವನ್ನ ಮಾಡ್ತಾರೆ. ಸಂಕಲ್ಪ ಆದ ನಂತರ ಒಳಗಡೆ ಗರ್ಭಗುಡಿಯಲ್ಲಿ ಬಿಡ್ತಾರೆ ದೇವಿ ದರ್ಶನ ಮಾಡೋಕೆ. ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಒಬ್ಬೊಬ್ರಾಗಿ ಬಿಡ್ತಾರೆ, ಒಬ್ಬೊಬ್ರು ಕೈ ಮುಗ್ದು ಏನೋ ಕೋರಿಕೆ ಇದೆ.
ನಮಗಂತೂ ಮೈ ರೋಮಾಂಚನ ಆಯ್ತು. ದೇವಿ ಅಲ್ಲೇ ಜಾಗೃತವಾಗಿರುವುದಂತೂ ನೀವು ಹೋಗಿ ಅಲ್ಲಿ ನಿಮ್ಗೆ ಅನುಭವ ಆಗುತ್ತೆ. ನಾವು ಕೇವಲ ಆ ಹೇಳುವಂಥದ್ದಲ್ಲ, ಅಲ್ಲಿ ಸ್ಥಳ ಮಹಿಮೆ, ತಾಯಿಯ ಆ ಇತಿಹಾಸವನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಯಾವ ರೀತಿ ಹೋಗಿ ಬರುವಂಥದ್ದು, ಅಲ್ಲಿ ಸೌಕರ್ಯ ಸೌಲಭ್ಯ, ಪೂಜೆ ವಿಧಾನಗಳಿಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ಈ ವಿಡಿಯೋ ಮಾಡಿದ್ದು. ತಾಯಿ ಅಲ್ಲಿ ಆ ರಾಕ್ಷಸರನ್ನ ಸಂಹಾರ ಮಾಡಿ ಆ ಅಲ್ಲೇ ಆ ಖಡ್ಗವನ್ನ ತೊಳೆದಿರುವಂಥದ್ದೇ ಖಡ್ಗ ತೀರ್ಥ ಅಂತೇಳಿ ಇದೆ. ಇಲ್ಲಿಗೆ ಸ್ವತಃ ಶ್ರೀ ರಾಮ ಲಕ್ಷ್ಮಣ ಸೀತೆ ಮಾತೆ ಆ ಎಲ್ಲಾರು ಬಂದೋಗಿರುವಂತಹ ಪವಿತ್ರವಾದ ಸ್ಥಳ ಆಗಿದೆ.
ಬೆಟ್ಟದಿಂದ ಬೆಟ್ಟಕ್ಕೆ ಜಿಗಿದು ರಾಕ್ಷಸರನ್ನ ಸಂಹಾರ ಮಾಡಿರೋದ್ರಿಂದ ಆ ಹೆಜ್ಜೆಯ ಗುರುತು ಕೂಡ ಆ ಬೆಟ್ಟದ ಮೇಲೆ ಹಾಗೆ ಇದೆ.
ಆ ನೋಡಕ್ಕೂ ನಿಮ್ಗೆ ಸಿಗುತ್ತೆ. ಆ ರಾಮ ಲಕ್ಷ್ಮಣ ಅವರು ಬಂದು ಹೋಗಿರುವಂತದ್ನ ಒಂದು ಸಣ್ಣ ಗುಡಿಯಾಗಿ ಮಾಡಿದ್ದಾರೆ. ಅದರಿಂದ ಮುಂಭಾಗದಲ್ಲೇ ನೀವು ಹೋದ್ರೆ ಆ ಹೆಜ್ಜೆಯ ಗುರುತನ್ನು ಕೂಡ ನೋಡ್ಬೋದು.
ಹೌದು, ವಿಶೇಷವಾಗಿ ಬೆಟ್ಟದಲ್ಲಿ ಆನೆ ಗುರುತು ನೀವು ಕಾಣುತ್ತೆ. ಬಹಳಷ್ಟು ಇಷ್ಟಾರ್ಥಗಳು ಈಡೇರಿಕೆ ಆಗುತ್ತೆ. ವರ್ಷಕ್ಕೊಮ್ಮೆ ಏನು ಹಬ್ಬ ಅಂತ ಹೇಳ್ತೀವಿ, ಯುಗಾದಿಯಲ್ಲಿ ಅಲ್ಲಿ ವಿಶೇಷವಾಗಿ ನಡೆಯುವಂಥದ್ದು. ಲಕ್ಷಾಂತರ ಜನ ಸೇರ್ತಾರೆ. ಅವಾಗ ಹಣದಲ್ಲೇ ರುಂಡಗಳನ್ನಾಗಿ ಮಾಡಿ ಒಂಬತ್ತು ರುಂಡಗಳೇನೋ ರುಂಡ ಆರಿಸುವಂಥದ್ದು ಅಂತೇನೋ ಮಾಡ್ತಾರೆ. ಅದು ಯಾರಿಗೆ ಸಿಗುತ್ತೆ ಅವ್ರಿಗೆ ಒಳ್ಳೇದಾಗುತ್ತೆ ಅಂತಾನೂ ಕೂಡ ವಾಡಿಕೆ ಇದೆ.
ಬಂದಂತ ಭಕ್ತಾದಿಗಳು ಕೂಡ ಅವರ ಮನಸ್ಸಿನಲ್ಲಿ ಇರುವಂತಹ ಕೋರಿಕೆಗಳನ್ನ ಈಡೇರಿಕೆ ಮಾಡ್ಕೋಬೇಕು ಅಂದ್ರೆ ಕಾಯಿಯನ್ನ ಸಂಕಲ್ಪ ಮಾಡಿ ಕಟ್ಟೋದು ಇದೆ. ಅದು ಇಷ್ಟಾರ್ಥ ನೆರವೇರಿದ ನಂತರ ಆ ಕಾಯಿನ ಬಂದು ಅಭಿಷೇಕ ಮಾಡಿ ಪೂಜೆ ಮಾಡುವಂತಹ ಒಂದು ಅಲ್ಲಿ ಪ್ರತೀತಿ ಇದೆ. ಅದನ್ನ ದೇವಸ್ಥಾನದಲ್ಲಿ ಕೇಳಿದ್ರೆ ಹೆಚ್ಚಿನ ಮಾಹಿತಿಯನ್ನು ಕೂಡ ಕೊಡ್ತಾರೆ.
ತಾಯಿಗೆ ಅಭಿಷೇಕ ಇಲ್ಲಿವರೆಗೂ ನಿಲ್ಸಿಲ್ವಂತೆ. ಅದೇ ರೀತಿ ಪ್ರತಿದಿನ ತಾಯಿಗೇನು ಅಭಿಷೇಕ ಮಾಡಿಸ್ತಾರೆ ಭಕ್ತಾದಿಗಳು. ನಿಜಕ್ಕೂ ಎಲ್ರಿಗೂ ಒಳಿತಾಗ್ತಾ ಬರ್ತಾ ಇದೆ. ಅದಕ್ಕೆ ಅಲ್ಲಿ ಡೇ ಬೈ ಡೇ ಇಂಪ್ರೂವ್ಮೆಂಟ್ ಆಗ್ತಿರುವಂಥದ್ದೇ ಆ ಸತ್ಯ ಅಂತಾನೆ ಹೇಳ್ಬೋದು. ಖಂಡಿತವಾಗಿ ಕುಲದೇವರು ನಾವು ಮುಖ್ಯವಾಗಿ ಅಲ್ಲಿ ಹೋಗಿ ಬರುವಂಥದ್ದನ್ನ ನಾವು ತಪ್ಪದೇ ಜೀವನದಲ್ಲಿ ಆ ಒಂದ್ಸಲಿನಾದ್ರೂ ವಿಶ್ವಕರ್ಮ ಕುಲ ಬಾಂಧವರಾಗ್ಬೋದು ಅಥವಾ ತಾಯಿಯನ್ನ ಕುಲದೇವರಾಗಿ ಯಾರು ತಗೊಂಡಿದ್ದಾರೆ ಅವರೆಲ್ಲರೂ ಕೂಡ ಜೀವನದಲ್ಲಿ ಆ ಕುಟುಂಬಗಳು ಹೋಗಿ ಬರ್ತಾ ಇರಬೇಕು ಅಂತ ಒಂದು ಪುಣ್ಯಕ್ಷೇತ್ರ ಅದು.
ನಿಜಕ್ಕೂ ಖುಷಿ ಆಯ್ತು ಅಲ್ಲಿಗೆ ಹೋದ್ಮೇಲೆ. ತುಂಬಾ ದೂರದಿಂದ ಹೋಗಿದ್ರುನು ಮನ್ಸಿಗೆ ಎಷ್ಟು ಖುಷಿ ಆಯ್ತು ಅಂದ್ರೆ, ಸಂತೋಷ ಆಯ್ತು ಅಂದ್ರೆ, ಅಭಿಷೇಕ ಮತ್ತೆ ಪೂಜೆ ಎಲ್ಲ ನೋಡಿದ್ಮೇಲೆ. ನೀವು ದೇವಿಯ ಅಲಂಕಾರ ಪೂರ್ಣವಾಗಿ ಮುಗಿದ್ಮೇಲೆ ನೋಡಕ್ಕೆ ತುಂಬಾ ಅಲಂಕಾರ ಪ್ರಿಯಳಾಗಿರ್ತಾಳೆ, ತುಂಬಾ ಚೆನ್ನಾಗಿರುತ್ತೆ, ಮೈಯ ರೋಮಾಂಚನ ಆಗುತ್ತೆ. ನೀವು ಒಂದ್ಸಲ ಒಮ್ಮೆ ಆದ್ರೂ ಭೇಟಿ ನೀಡಿ ಆ ಈ ಲಾಭವನ್ನ ಪಡ್ಕೊಳ್ಳಿ ಅಂತ ಹೇಳ್ತೀನಿ.
ಹಾಗೆ ನಿಮ್ಗೆ ಪ್ರಸಾದ, ಅನ್ನ ಊಟ ಪ್ರಸಾದ ಅಂತೂ ರಾತ್ರಿ ಮಧ್ಯಾಹ್ನ ಬೆಳಗ್ಗೆ ಅಂದಂತೆ ಖಂಡಿತ ನಿಮ್ಗೆ ಅಲ್ಲೇ ಎಲ್ಲ ವ್ಯವಸ್ಥೆ ಇದೆ. ಮುಗಿಸ್ಕೊಂಡು ನಾವು ಅಲ್ಲೇ ಮಧ್ಯಾಹ್ನ ಊಟ ಮಾಡ್ಕೊಂಡು ರೂಮ್ ಚೆಕ್ಔಟ್ ಮಾಡಿ ಅಲ್ಲಿಂದ ಆಟೋನಲ್ಲಿ ಶಿರಸಂಗಿ ಮೇನ್ ರೋಡ್ಗೆ ನಾವು ಬಸ್ ಸ್ಟ್ಯಾಂಡ್ ಅಂತ ಹೇಳ್ಬೋದು. ಹತ್ತು ರೂಪಾಯಿ ಪರ್ ಹೆಡ್ ಮಾಮೂಲಿ.
ನಾವು ಸಿರ್ಸಂಗಿಯನ್ನ ಮುಗಿಸ್ಕೊಂಡು ಆ ರಾತ್ರಿ ನೈಟ್ ನಮ್ಗೆ ಟ್ರೈನ್ ಇದ್ದಿದ್ದು. ಆದ್ರೆ ಇನ್ನೂ ಸಮಯ ಇರೋದ್ರಿಂದ ನಾವು ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢ ಮಠವನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಒಂದು ಪ್ಲಾನ್ ಮಾಡ್ಕೊಂಡ್ವಿ. ಸಿರ್ಸಂಗಿಲಿ ರಾಮದುರ್ಗ ಬಸ್ ಇಂದ ಡೈರೆಕ್ಟ್ ಆಗಿ ನಾವು ಹುಬ್ಬಳ್ಳಿಗೆ ತಗೊಂಡ್ವಿ. ಅದನ್ನು ಕೂಡ savadatti ಗೆ ಬಂದು Dharwad ದಿಂದ ಮೇಲೇನೆ ಹುಬ್ಬಳ್ಳಿಗೆ ಹೋಗುವಂತದ್ದು.
ನಾವು ರಿಟರ್ನ್ ಮೈಸೂರಿಗೆ Dharwad ದಿಂದನೇ ಟ್ರೈನ್ ರಿಟರ್ನ್ ಟಿಕೆಟ್ ಬುಕ್ ಮಾಡಿದ್ದು ನೈಟು. ನಮಗೆ ಮಧ್ಯಾಹ್ನದ ಮೇಲೆ ಟೈಮ್ ಇದ್ದಿದ್ರಿಂದ ನಾವು ಇಷ್ಟು ದೂರ ಬಂದಿದ್ದೀವಿ, ಆ savadatti ನೂ ಕೂಡ ನೋಡಿದ್ವಿ ಹಿಂದಿನ ದಿನ. ಹಾಗೆ ಮಧ್ಯಾಹ್ನ ಯಾಕೆ ಹುಬ್ಬಳ್ಳಿಯಲ್ಲಿ ಶ್ರೀ ಸಿದ್ಧಾರೂಢ ಸ್ವಾಮಿಗಳ ಮಠ ನೋಡ್ಕೊಂಡು ಹೋಗ್ಬಾರ್ದು, ಹಾಗೆ ನಾವು ಅವತ್ತೊಂದು ದಿನ ಹುಬ್ಬಳ್ಳಿಯಲ್ಲಿ ಶ್ರೀ ಸಿದ್ಧಾರೂಢ ಸ್ವಾಮಿಯವರ ಮಠ ನೋಡ್ಕೊಂಡು ಅಲ್ಲೇ ಹುಬ್ಬಳ್ಳಿ ಮೇನ್ ಜಂಕ್ಷನ್ ಇಂದ Dharwad ದಿಂದ ಏನ್ ರಿಟರ್ನ್ ಟ್ರೈನ್ ಬರುತ್ತೆ, ಸೊ ನಾವು ಹುಬ್ಬಳ್ಳಿಲಿ ಹತ್ಕೊಂಡ್ವಿ ಅದೇ ಮೈಸೂರು ಟ್ರೈನ್. ಆ ರಾತ್ರಿ ಹುಬ್ಬಳ್ಳಿ ಬಿಟ್ಟಾಗ ಬೆಳಗಿನ ಜಾವ ಆರು ಗಂಟೆ ನಾವು ಮೈಸೂರಿಗೆ ಬಂದಾಗ. ಅಥವಾ ನೀವು ಇನ್ನೂ ಒಂದಿನ ಟೈಮ್ ತಗೋತೀನಿ ಅಂದ್ರೆ ಮುಂದೆ ಬಾದಾಮಿ ಬನಶಂಕರಿ ದೇವಿ ದೇವಸ್ಥಾನ ಆಗ್ಬೋದು, ಅಕ್ಕಪಕ್ಕ ಬಾದಾಮಿಯ ಟೂರಿಸ್ಟ್ ಪ್ಲೇಸಸ್ಗಳನ್ನ ನೀವು ನೋಡ್ಕೊಂಡು ಕೂಡ ನೀವು ನಿಮ್ಮ ಸ್ವಂತ ಪ್ಲಾನ್ನ ನೀವು ಅಲ್ಲಿ ಮಾಡ್ಕೊಬೋದು.
ನೀವು ಕೂಡ ಆ ಸೈಡ್ ಹೋದಾಗ ಈ ದೇವಸ್ಥಾನಕ್ಕೆ ತಪ್ಪದೆ ಭೇಟಿ ಕೊಡಿ ಅಂತ ಕೇಳ್ಕೊತೀನಿ.
ನಮ್ಮ ಅನುಭವ ನಿಮ್ಗೆ ಹೇಳೋಣ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದು. ಆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೇ ಡೌಟ್ಸ್ ಇದ್ರೂ ಕೂಡ ಈ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ.
ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.